ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಿ ಎಲ್ಲ? ನಾನಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿದ್ದೇನೆ. ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ಕೊಂಡಿದ್ದೇನೆ. ನೀವು ನೋಡ್ತಾ ಇದ್ದೀರಾ Sowmya gowda YouTube ಚಾನಲನ್ನು. ಇವತ್ತು ನಾನು ಹಚ್ಚುವ ರೊಟ್ಟಿ, ಅಂದರೆ ಕಲ್ಲಲ್ಲಿ ಹಚ್ಚುವ ರೊಟ್ಟಿಯನ್ನು ಹೇಗೆ ಮಾಡುವುದು ಅಂತಲ್ಲಿ ತೋರಿಸ್ತೇನೆ. ಇವತ್ತು ನಾವು ಕನ್ನಡದಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಯಾಕೆಂತ ಹೇಳಿದ್ರೆ ನಾನು ಜಾಸ್ತಿ ತುಳುವಲ್ಲಿ ಮಾಡ್ತಿದ್ದೆ, ಬಟ್ ಕನ್ನಡದವರಿಗೆ ಗೊತ್ತಾಗ್ತಿರ್ಲಿಲ್ಲ ನಾನು ತುಳು ಮಾಡೋದು. ಕೆಲವರು ಕಮೆಂಟ್ ಮಾಡ್ತಿದ್ರು ನನಗೆ ಅರ್ಥ ಆಗ್ತಿಲ್ಲ ಅಂತ. ಅದಕ್ಕೋಸ್ಕರ ಕನ್ನಡದಲ್ಲಿ ಮಾಡ್ತಿದ್ದೇನೆ. ಒಂದೊಂದು ವಿಡಿಯೋ ಕನ್ನಡದಲ್ಲಿ, ತುಳುವಲ್ಲಿ ಎರಡರಲ್ಲೂ ಮಾಡ್ತೀನಿ, ಓಕೆನಾ? ಬನ್ನಿ.
ಕುಚ್ಚಲಕ್ಕಿ ಮತ್ತು ಬೆಳ್ತಿಗೆ ಅಕ್ಕಿ ಸಹ ಆಗ್ತದೆ, ಅಥವಾ ನಾವು ಕಟ್ ಸಾಂಬಾರು ಅಂತೇಳಿ ಸೊಸೈಟಿಯಲ್ಲಿ ಸಿಗುತ್ತೆ ಅಲ್ವಾ, ಆ ಅಕ್ಕಿನ ಹಾಕಿ ಮತ್ತು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಡಿಬೇಕು. ಅಂದರೆ ದಪ್ಪ ಆಗಬೇಕು, ತುಂಬ ನೀರು ಹಾಕಬಾರ್ದು, ಗಟ್ಟಿ ಆಗಬೇಕು. ಗ್ರೈಂಡರಲ್ಲಿ ಕಡಿಲಿಕ್ಕೂ ಆಗುತ್ತೆ, ಮಿಕ್ಸಿಯಲ್ಲಿ ಆಗಲ್ಲ. ಮಿಕ್ಸಿಯಲ್ಲಿ ಕಡಿಲಿಕ್ಕೆ ಆಗಲ್ಲ, ದಪ್ಪ ಕಡಿಬೇಕಲ್ವಾ. ಗ್ರೈಂಡರಲ್ಲಿ ನಾವು ಅಂತ ಹೇಳಿದರೆ ಕಲ್ಲಲ್ಲಿ ಕಡಿದ್ರೆ ಟೇಸ್ಟ್ ಅಂತೇಳಿ ಕಡಿತಿದ್ದೇವೆ. ಆಮೇಲೆ ಕಲ್ಲನ್ನು ಬಿಸಿಗೆ ಇಡಬೇಕು. ಕಟ್ಟಿಗೆಯಲ್ಲಿ ಆಗ್ತದೆ, ಗ್ಯಾಸಲ್ಲಿ ಸಹ ಆಗ್ತದೆ. ಗ್ಯಾಸಲ್ಲಿ ಸ್ವಲ್ಪ ಲೇಟ್. ಆಮೇಲೆ ಈ ಥರ ಮಾಡಿ ಉಂಡೆ ಮಾಡಿ, ದಪ್ಪಗೆ ಗಟ್ಟಿ ಇರುತ್ತೆ ಅಲ್ವಾ, ಗಟ್ಟಿನ ಈ ಥರ ದಪ್ಪ ಈ ಥರ ಮಾಡಿ, ಆಮೇಲೆ ಹೀಗೆ ಕೈಯಲ್ಲಿ ಈ ಥರ ಮಾಡಬೇಕು. ಕೈಯಲ್ಲಿ ಆ ಕಡೆ ಈ ಕಡೆ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿ ಆದಮೇಲೆ ಅಂದರೆ ಕಲ್ಲಕ್ಕಿಂತ ಸ್ವಲ್ಪ ಸಣ್ಣದು ಮಾಡಿ ನಂತರ ಸ್ವಲ್ಪ ನೀರು ತಗೊಳ್ಬೇಕು. ಸ್ವಲ್ಪ ನೀರು ಹಾಕಿ ಮೇಲೆ ಹಾಕಿ ಅದನ್ನು ಫುಲ್ ಹೀಗೆ ಮಾಡಬೇಕು. ಫುಲ್ ಈ ಥರ ಮಾಡಿ ಆಮೇಲೆ ಮುಚ್ಚಿಡಬೇಕು, ಬೇಯಲಿಕ್ಕೆ ಬಿಡಬೇಕು. ಸ್ವಲ್ಪ ಸ್ವಲ್ಪ ಬೇಯ್ದ ನಂತರ ನಿಮಗೆ ಆಲ್ಮೋಸ್ಟ್ ಗೊತ್ತಾಗ್ತದಲ್ಲ ಬೇಯುವಾಗ. ಬೇಯ್ದ ನಂತರ ಈ ಥರ ತೆಗೆದು ಅದನ್ನು ಫುಲ್ಲು ಮಗುಚಿ ಹಾಕಿ ಸ್ವಲ್ಪ ಕಾಯಲಿಕ್ಕೆ ಬಿಡಬೇಕು. ಆಮೇಲೆ ಕಾಯ್ದ ನಂತರ ಅದನ್ನು ತೆಗೆದು ಈ ಥರ ಒಲೆಯ ಬದಿಯಲ್ಲಿ ಇಡಬೇಕು. ಅದು ಸ್ವಲ್ಪ ಬಿಸಿ ಬಿಸಿ ಇರ್ತದೆ, ಸ್ವಲ್ಪ ಚೆಂದ ಆಗ್ತದೆ ಅಂತ. ಆಮೇಲೆ ಈ ಥರ ಆಗಿರ್ತದೆ. ಇವಾಗ ರೊಟ್ಟಿ ರೆಡಿ. ಇದಕ್ಕೆ ಚಿಕನ್ ಸಾರು ಎಲ್ಲ ಇರಬೇಕು, ಚಿಕನ್ ಮಟನ್ ಯಾವುದಾಗುತ್ತೆ. ಮತ್ತು ವೆಜಿಟೇರಿಯನ್ ಅವರು ಇದಕ್ಕೆ ಚಟ್ನಿ ಅಥವಾ ಎಣ್ಣೆ ಉಂಟಲ್ಲ, ತೆಂಗಿನ ಎಣ್ಣೆ ಹಾಕಿ ಮೇಲೆ ಉಜ್ಜಿ ತಿನ್ಬೋದು, ತುಂಬ ಟೇಸ್ಟ್.